ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ್ಯಾಷನಲ್ ಇನ್ಸ್ ಆಫ್ ನ್ಯೂಟ್ರಿಷನ್ ಐ ಎಮ್ ಆರ್ ಸಿ ಇಂಡಿಯನ್ ಮೆಡಿಕಲ್ ರಿಸರ್ಚ್ ಸೆಂಟರ್ ಇದನ್ನು ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ನ ಪೇಪರಲ್ಲಿ ಟಿವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿದರೆ ಕೆಲವರು ನೋಡಿದಾರೆ ಕೆಲವರು ನೋಡಿಲ್ಲ ನೀವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸ್ ಬಾಕ್ಸಲ್ಲಿ ಮ್ಯಾನ್ಯಲ್ ಬುಕ್ ಅಂತ ಕೊಟ್ಟಿರ್ತಾರೆ ಪೇಜ್ ನಂಬರ್ ಫೋರಲ್ಲಿ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟ್ ಪ್ರಿಂಟ್ ಆಗಿದೆ ಎಷ್ಟು ಜನ ಓದಿದಿರಿ ಯಾರೂ ಓದಿಲ್ಲ ಕರೆಕ್ಟ್ ನಾವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮರಾ ಇದೆ ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ ಯಾವ ಮಾಡಲು ಯಾವ ಬ್ರ್ಯಾಂಡು ಎಲ್ಲ ನಾವು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲನ್ನ ಪರ್ಚೇಸ್ ಮಾಡ್ತೇವೆ ಹೌದಾ ಅಲ್ವಾ ಆದರೆ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಏನು ಅದನ್ನು ಪರ್ಚೆ ಮಾಡಿರೋದಿಲ್ಲ ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿರ್ತದೆ ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿರ್ತದೆ ನನ್ನ ನಾನು ರಿಕ್ವೆಸ್ಟು ಅದನ್ನು ಓದಿ ತುಂಬ ಜನ ಅದನ್ನು ಓದ್ತಾ ಇಲ್ಲ ನನ್ನ ಹೇಳ್ತೇನೆ ಯಾವ ಥರ ಇದೆ ಅಂತ ಹೇಳಿದರೆ ಪಾಯಿಂಟ್ ನಂಬರ್ ಒನ್ ಮೊಬೈಲ್ನ ರೈಟ್ ಸೈಡಲ್ಲಿ ಮಾತಾಡಬೇಡಿ ಲೆಫ್ಟ್ ಸೈಡಲ್ಲಿ ಅರ್ಧ ಇಂಚು ದೂರದಲ್ಲಿ ಮಾತಾಡಿ ಮೊಬೈಲ್ನ ಹದಿನೈದು ಸೆಂಟಿಮೀಟ್ರ್ ದೂರದಲ್ಲಿಟ್ಟು ಇಯರ್ಫೋನ್ ಜೊತೆಗೆ ಮಾತಾಡಿ ಮೊಬೈಲ್ನ ಐದು ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಕೆಟಲ್ಲೋ ಶರ್ಟ್ ಪಕೆಟಲ್ಲೋ ಇಟ್ಕೊಳ್ಬೇಡಿ ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ಹಾನಿಕಾರ ಆದರೆ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಅಂತ ಹೇಳಿ ಕ್ಲಿಯರಾಗಿ ಬರ್ತಿದ್ದಾರೆ ಹದಿನಾರು ವರ್ಷಕ್ಕಿಂತ ಕಲಗಿನ ಮಕ್ಕಳು ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ ಮಾಡಬಾರ್ದು ಸ್ಪೆಷಲಾಗಿ ಲೇಡೀಸಿಗೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗೋದಕ್ಕೆ ಕಾರಣ ಜೆಂಟ್ಸಿಗೆ ಬೋನ್ ಡೆನ್ಸಿಟಿ ಎಲುಬಿನ ಸಾಂದ್ರತೆ ಕಮ್ಮಿ ಆಗಲಿಕ್ಕೆ ಕಾರಣ ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಮ್ಯಾಗ್ನೆಟಿಕ್ ರೇಡಿಯೇಷನ್ ಸಹ ಡಲ್ಯೂ ಎಚ್ ಓದಲ್ಲಿ ಪ್ರೂವ್ ಆಗಿದೆ ಹೆಚ್ಚಿನವರು ಮೊಬೈಲ್ನಲ್ಲಿ ಇಟ್ಕೊಳ್ತಾರೆ ಎಲ್ಲಿ ಇಟ್ಕೊಳ್ತಾರೆ ಫ್ಯಾನ್ ಪಾಕೆಟಲ್ಲಿ ಇಟ್ಕೊಂಡಾಗ ತೊಡೆ ಭಾಗದ ನರಗಳು ಭಾಗದ ಸ್ನಾಯು ಕಿಡ್ನಿ ಆ್ಯಂಡ್ ಸ್ಪೌನ್ ಕೌಚ್ ಆ್ಯಂಡ್ ಇನ್ನೂ ಕೆಲವು ಸೆನ್ಸಿಟಿವ್ ಪಾರ್ಟುಗಳು ಡ್ಯಾಮೇಜ್ ಆಗ್ತದೆ ಕೆಲವನ್ನೇ ನಾನು ಓಪನ್ ಆಗಿ ಹೇಳಿಕಾಗೋದು ಬಿಕಾಸ್ ಆಫ್ ಲೇಡೀಸ್ ಇಲ್ಲಿದ್ದ ಕಾರಣ ಇನ್ನು ಕೆಲವರು ಮೊಬೈಲಲ್ಲಿ ಇಟ್ಕೊಳ್ತಾರೆ ಇಲ್ಲಿಟ್ಕೊಂಡ್ರೆ ಆಗ್ತಾರೆ ನಮ್ಮ ಹಾರ್ಟು ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಸಲ ಹಾರ್ಟ್ಬೀಟ್ ಆಗುತ್ತೆ ಕರೆಕ್ಟಾ ಎಪ್ಪತ್ತ ಎರಡು ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ ನಮ್ಮ ಹಾರ್ಟಿಗೆ ಒಂದು ನಿಮಿಷದಲ್ಲಿ ಐದರಿಂದ ಆರು ಲೀಟರ್ ಬ್ಲಂಡ್ ಪ್ರೆಷರಲ್ಲಿ ಪಂಪ್ ಆದಾಗ ನಿಮಗೆ ಇದು ಸೆವೆಂಟಿ ಟೂ ಟೈಮ್ಸ್ ನಿಮಗೆ ಹಾಟ್ಬೀಟ್ ಆಗೋದು ಇಂಥ ಜಾಗದಲ್ಲಿ ನಾವು ಮೊಬೈಲ್ ಇಟ್ಕೊಂಡಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಪಲ್ಸ್ ರೇಟಿಂಗ್ ಆದಾಗ ಎದೆ ನೋವು ಬರೋದು ಹಾರ್ಟ್ ಅಟ್ಯಾಕ್ ಆಗೋದು ಕಳೆದ ನಾಲ್ಕು ವರ್ಷದ ಹಿಂದೆ ಎರಡು ಪರ್ಸೆಂಟ್ ಜನ ಯಂಗಸ್ಟರ್ಸು ಹಾರ್ಟ್ ಅಟ್ಯಾಕ್ ನಡೆದಾಗ್ತಾಯಿತ್ತು ಮೊನ್ನೆ ಟೈಮ್ಸ್ ಆಫ್ ಪೇಪರಲ್ಲಿ ಬಂತು ಈ ಎರಡು ಪರ್ಸೆಂಟ್ ಇದ್ದು ಇಪ್ಪತ್ತ ಎಂಟು ಪರ್ಸೆಂಟ್ ಔಟ್ ಆಗಿದೆ ಏನೂ ಅಂತ ಎನ್ವರಿ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಪೀಪಲ್ ಆರ್ ಕೀಪಿಂಗ್ ಆನ್ ಮೊಬೈಲ್ ಲಕ್ಷ ನನ್ನ ರಿಕ್ವೆಸ್ಟು ಆದಷ್ಟು ಇಲ್ಲಿ ಇಡೋದನ್ನು ಅವಾಯ್ಡ್ ಮಾಡಿ ಮೊನ್ನೆ ಫೋನ್ ಇರೋದು ಮಗೋಟೆತ್ತಾಯಿತು ಏನು ಅಂತ ಎನ್ವೈರಿ ಮಾಡಿದ್ರೆ ಮಗು ಬೆಳಿಗ್ಗೆಯ ಸಾಯಂಕಾಲ ಗೇಮ್ಸ್ ಆಡೋದು ಇಂಟರ್ನೆಟ್ ನೋಡೋದು ನಾವು ರಾತ್ರಿ ಮಲ್ಕೊಳ್ಳೋಕ್ಕೆ ಮೊಬೈಲ್ ಕೊಡ್ತೇವೆ ರಾತ್ರಿ ಮಲ್ಕೊಳಗೆ ಮೊಬೈಲಲ್ಲಿ ಎಲ್ಲಿಕೊಳ್ತೇವೆ ತಲೆ ಹತ್ರ ಈ ಮಗು ಸಮೇತ ತಲೆ ಹತ್ತಿರ ಇಟ್ಟಿಟ್ಟು ಬ್ರೈನ್ ಕ್ಯೂಮರ್ ಆಗಿ ಮಗೋಟೈತಾಯಿತ್ತು ಒಂದು ಕೇಸಲ್ಲ ಹದಿನೆಂಟು ಕೇಸು ಯೂಟ್ಯೂಬಲ್ಲಿದೆ ಎಂಡ್ ಆಫ್ ದಿ ಸೆಷನ್ ನನಗೆ ಲಿಂಕ್ ಕೊಡ್ತಾರೆ ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನು ನೋಡಿ ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕು ಬೇಡ ಅಂತ ಯಾಕಂದರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ಯಾಕೆ ಕೈಯಲ್ಲಿರೋದು ನಿಮ್ಮ ಕೈಲಿ ಹೇಳೋದು ನಮ್ಮ ಕರ್ತವ್ಯ ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ ಯಾಕಂದರೆ ನಾವು ನಮ್ಮದು ಹೇಳೋ ಕೆಲಸ ಅಷ್ಟೇ ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ದಾಗಿರ್ಬೋದು ಆ್ಯಂಡ್ ಇನ್ನೊಂದು ಮೊಬೈಲ್ನ ಐದರಿಂದ ಹತ್ತು ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೆಳೆಗಳ ಹತ್ರ ಜುಂಟಿ ಆಗೋದು ಯಾಕಂದರೆ ನಿಮಗೆ ಬ್ಲಡ್ ಸರ್ಕುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ ಇನ್ನೊಂದು ಮೊಬೈಲ್ನ ಟಿ ವಿ ಹತ್ರ ಇಲ್ಲ ಸ್ಪೀಕರ್ ಹತ್ರ ಇಟ್ಟಾಗ ಕಾಲ್ ಬಂದರೆ ಏನಾಗ್ತದೆ ಈಸ್ ಗೆಟಿಂಗ್ ಡಿಸ್ಟರ್ಬಿಂಗ್ ಅಂತ ಟಿ ವಿ ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದರೆ ನಮ್ಮ ಬಾಡಿಯಲ್ಲಿ ಎಪ್ಪತ್ತ ಎರಡು ಸಾವಿರ ಕೋಟಿ ನರನಾಡಿಗಳಿದೆ ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್ ನಿಮ್ಮ ಶಕ್ತಿ ಆ್ಯಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ಥರ ಕ್ರಿಯೇಟ್ ಆಗ್ತದೆ ಅಂತ ಪೇಪರಲ್ಲಿ ಟಿ ವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಸಮೇತ ಹಾಕಿದರೆ ನಾನು ನಿಮಗೆ ಇವತ್ತು ರಿಪೋರ್ಟ್ ನಾನು ನಿಮಗೆ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ವಾಟ್ ಇಲ್ ಬಿ ದ ಎನರ್ಜಿ ಲೆವೆಲ್ ವಿತ್ ಮೊಬೈಲ್ ವಿದೌಟ್ ಮೊಬೈಲ್ ಒಬ್ಬ ಮನುಷ್ಯ ಮೊಬೈಲ್ನ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ ಮೊಬೈಲ್ ಇದ್ದಾಗ ಮೊಬೈಲ್ ಇಲ್ಲದಾಗ ನೋಡ್ಬೇಕು ಬಿಡುವ ಇನ್ನೊಂದು ನಿಮಿಷದಲ್ಲಿ ಒಂದು ಸೆಷನ್ ಅಪ್ ಮಾಡ್ತಾನೆ ಬೋರ್ ಬರಾಗ್ತಾರೆ ಮೇಡಮ್ ಇಲ್ಲ ಬರಾಗ್ತಾ ಇಲ್ಲ ಓಕೆ ಸಣ್ಣ ಒಂದು ಡೆಮೋ ತೋರಿಸ್ತಾನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಎಷ್ಟಿರ್ತದೆ ಅಂತ ನಿಮ್ಮಲ್ಲೇ ನಾನು ತೋರಿಸ್ತೇನೆ ನಿಮ್ಮಲ್ಲಿ ಯಾರಾದರೂ ಒಬ್ಬರು ಒಬ್ರು ಸ್ಟ್ರಾಂಗಾಗಿ ಒಬ್ಬರು ಯಾರಾದ್ರು ವ್ಯಾಲೆಂಟ್ರಾಗ ಏನ್ಯವಾದ ನೀವು ಅವರವರಿಗೆ ಅಂತ ಹೇಳ್ಬೇಡಿ ಮೊಬೈಲಲ್ಲಿ ಮಕ್ಕಳಿಗೆಲ್ಲ ಮಾಡಬೇಕು ನಮ್ದು ಇನ್ನೊಂದು ಟೀಮ್ ಇದೆ ಮೇಡಮ್ ನಾವು ಆಲ್ರೆಡಿ ಅಪ್ರೂವಲ್ ಬಂದಿದೆ ಕಾಲೇಜು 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 ಮತ್ತು ಸ್ಕೂಲ್ಗಳಿಗೆ ನಾವು ಅಲ್ಲಿ ಏನು ಮಾಡ್ತೇವೆ ನಲವತ್ತೈದು ನಿಮಿಷ ಸೆಷನ್ ಇದೆ ಲ್ಯಾಪ್ಟಾಪಲ್ಲಿ ನಲವತ್ತೈದು ಸ್ಲೈಡು ಯಾವ ಥರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾರ್ಟ್ಗಳು ನಾನು ನಿಮಗೆ ತೋರಿಸ್ತೇನೆ ಪ್ಲಸ್ಸು ವಿಡಿಯೋ ಈ ಮೊಬೈಲಿಂದ ಸಿಗ್ನಲ್ ಯಾವ ಥರ ಬರ್ತದೆ ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತದಂತ ಮೂರು ವೀಡಿಯೋಸ್ ಇದೆ ಪ್ರಾಜೆಕ್ಟ್ ಇದ್ರೆ ನಾನು ಹಾಕಿ ತೋರಿಸ್ತೇನೆ ಯಾಕಂದ್ರೆ ಅಷ್ಟು ಟೈಮ್ ನನ್ನ ಹತ್ರ ಇಲ್ಲ ನಲವತ್ತೈದು ನಿಮಿಷ ಆಫೀಸಲ್ಲಿ ಮಾಡಲಿಕ್ಕೆ ಆಗುದಿಲ್ಲ ಸ್ಮಾರ್ಟ್ ವಾಚ್ ಸ್ಮಾರ್ಟ್ ವಾಚ್ ಅಂದರೆ ಮತ್ತೆ ಪುನಃ ಈಗ ಕೈಯಲ್ಲಿ ಯಾವುದೇ ಮೊಬೈಲ್ ಇದೆ ಎರಡು ಕೈನ ಕಟ್ಟಿಟ್ಕೊಳ್ಬೇಕು ಬಿಗಿಯಾಗಿ ಬಲವಾಗಿ ಗಟ್ಟಿಟ್ಬಿಡ್ಬೇಕು ಯಾವುದೇ ಕಾರಣಕ್ಕೆ ನಿಮ್ಮ ಕೆಳಗೆ ಬಿಡಬೇಡ ಬಿಡಬಾರ್ದು ಫುಲ್ ಪವರ್ ಕೈ ಮೇಲೆ ಹಾಕಬೇಕು ಮೇಲೆ ಫುಲ್ ಪವರ್ ನನ್ನ ಕೈನಲ್ಲಿ ಇಟ್ಕೊಂಡಿದೆ ನೋಡಿ ಈ ಭಾಗದಲ್ಲಿ ಫುಲ್ ಪವರ್ ಕೈ ಮೇಲೆ ಹಾಕಿ ಕೈಯ್ತು ನಿಮ್ಮ ಶಕ್ತಿ ಎಷ್ಟೇ ಕೈಯಿಂದ ಫುಲ್ ಪವರ್ ಹಾಕಿ ಗಟ್ಟಿರ್ಬೋದು ನೋಡಿ ಹೇಗಿತ್ತು ಸ್ಟ್ರಾಂಗ್ ಆಗಿದಲ್ಲ ಈಗ ಶರಸ್ಸರ ಈ ಒಂದು ಮೊಬೈಲು ಎಲ್ಲಿ ಕೊಡ್ತೇನೆ ನಾರ್ಮಲ್ ಆಗಿ యూనివర్సిటీ యర్సిటీ మణిపాల్ యూనివర్సిటీ డబ్ల్యూ ఎ జంటే సర్వే మో మొబైల్ ప్యాంక్ పాకెట్ అడ్కొంద నిమ్మ తొడభా నరూ యావ తర డ్యమేజ్ అంత కనసీ తి మొబైల్ రెగ్యులర్ ఆగి మాత్రం కనసీ నెట్ ఆగి இது டிபார்டெண்ட் யூனிஃபார்ம் டிராஃபிங் சிவ்ஸு மொபைல் டிபார்ட்டமெண்ட் பட்டன் தைட்டு ஒவ்வொரு இது காட்டபல் மணிபாலும் மொபைல் இது எம் ஆர் ஐ ஸ்கானிங் ரிப்போர்ட் வித் பிரூஃப்

ಆ್ಯಂಡ್ ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲಲ್ಲಿ ಟಚ್ಚೆ ಮಾಡ್ಬೋದು ಅಂತ ವೆರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಆ್ಯಂಡ್ ಇನ್ನೊಂದು ಮೊಬೈಲ್ ಬ್ಲಾಸ್ಟ್ ಆಗೋದು ಕೇಳಿಲ್ಲ ಮೊಬೈಲ್ ಬ್ಲಾಸ್ಟ್ ಆಗಿರ್ತೀರ ಆ್ಯಂಡ್ ಮೊನ್ನೆ ಹುಬ್ಬಳ್ಳಿಯವರು ಮಗು ಗೇಮ್ಸ್ ಆಡ್ತಾ ಆಡ್ತಾ ನಾಲ್ಕು ಫಿಂಗರ್ ಬರ್ನ್ ಆಗಿತ್ತು ಆ್ಯಂಡ್ ಮೊನ್ನೆ ತ್ರಿಶೂರವರು ಮಗು ಗೇಮ್ಸ್ ಆಡ್ತಾ ಆಡ್ತಾ ಬ್ಲಾಸ್ಟ್ ಆಗಿ ಕೈ ಕಟ್ಟಾಗಿದೆ ಪ್ಲಸ್ ಮಗು ಡಟ್ ಆಗಿದೆ ವಿತ್ ಪೇಪರಲ್ಲಿ ಪೇಪರಲ್ಲಿ ಬಂದಿತ್ತು ಪೇಪರಲ್ಲಿ ಬಂದಿದೆ ಕಳಿಸಿದೆ ಆ್ಯಂಡ್ ಇನ್ನೊಂದು ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ರೋಗಕ್ಕೆ ಆಹ್ವಾನ ಅಂತ ಡಬ್ಲ್ಯೂ ಎಚ್ಒರ್ ಕನ್ಫರ್ಮ್ ಮಾಡಿದ್ದಾರೆ ಇದು ಪೇಪರಲ್ಲಿ ಬಂದಿದೆ ಯಾಕಂದರೆ ಒಳ್ಳೆ ಕೆಲಸ ಒಳ್ಳೆ ಸುದ್ದಿಯಿಂದ ನಾವು ನೈಂಟಿ ಪರ್ಸೆಂಟ್ ಜನ ಓದೋದಿಲ್ಲ ಬೇಡದಲ್ಲ ಬೇಡದನ್ನೆಲ್ಲ ನಾವು ಓದ್ತೇವೆ ಕರೆಕ್ಟ್ ಆ್ಯಂಡ್ ಇನ್ನೊಂದು ಮೊಬೈಲ್ ಡಾಕ್ಟರ್ ನಿಮಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು ವಿಚ್ ಬ್ರ್ಯಾಂಡ್ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ನೀವು ಗೂಗಲ್ ಮಾಡೋದಕ್ಕೆ ಫಸ್ಟ್ ಬರೋದು ಎಮ್ ಐ ರೆಡ್ಮಿ ರಿಯಲ್ಮಿ ವಿವೋ ಓಪೋ ಸ್ಯಾಮ್ಸಂಗ್ ಮೋಟ್ರೋಲಾ ಆ್ಯಪಲ್ ಐಫೋನ್ ಇದರಿಂದ ಹೈಯೆಸ್ಟ್ ರೇಡಿಯೇಷನ್ ಸರ್ ಮೊಬೈಲ್ ಯಾವುದು ರೆಡ್ಮಿ ಹೈಯೆಸ್ಟ್ ರಿಯಲ್ಮಿ ಹೈಯೆಸ್ಟ್ ರೇಡಿಯೇಷನ್ ಏನು ಸರ್ ಹ್ಞೂ ಓಕೆ ಸರ್ ಈಗ ಸರ್ ಕೈಯಲ್ಲಿ ಮೊಬೈಲ್ ಇದೆಯಲ್ಲ ಗೂಗಲ್ ಇದೆಯಲ್ಲ ಸರ್ ಓಕೆ ವಿತೌಟ್ ಮೊಬೈಲ್ ಬಾಡಿ ಆಗಿತ್ತು ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿದೆ ಏನು ಮೊಬೈಲ್ ಬಾಡಿ ಟಚ್ ಆಗಿದೆ ರೇಡಿಯೇಷನ್ ಬಾಡಿಗೆ ಎಫೆಕ್ಟ್ ಆಗಿದೆ ಆಗಿರಬಹುದು நடிக்க